ಇವತ್ತು ಶ್ರೀರಾಮನವಮಿ ದಿವಸ ನಾವು ದೇವರಿಗೆ ಅಲಂಕಾರ ಮಾಡೋದು ಮತ್ತು ನಮ್ಮ ದೇವಸ್ಥಾನದ ಅಲಂಕಾರ ಇದೆಲ್ಲ ಮಾಮೂಲಿ ಇಲ್ಲಿ ಇರ್ತದೆ. ಆಗುತ್ತೆ ಇಲ್ಲಿ ನೀರು ಮಜ್ಜಿಗೆ ಪಾನಕ ಅದೆಲ್ಲ ಕೊಡೋ ವ್ಯವಸ್ಥೆ ಇಲ್ಲಿ ಇರ್ತದೆ. ಇಲ್ಲ ಆದ ನಂತರ ದೇವ್ರನ್ನ ನಾವೀಗ ತಗೊಂಡು ಅಲ್ಲಿ ರಥೋತ್ಸವ ಊರಲ್ಲಿದೆ ಹಾಗೆ ಅಂತ ಬ್ರಹ್ಮರಥೋತ್ಸವ ಅಂತ ಅಲ್ಲಿ ದೇವ್ರನ್ನ ತಗೊಂಡೋಗಿ ಆ ರಥೋತ್ಸವ ರಥದ ಮೇಲೆ ಇಟ್ಟು ರಥದ ಮುಖಾಂತರವಾಗಿ ಊರೆಲ್ಲ ಅಲ್ಲಿ ಆ ಕೆಲವು ನಿರ್ದಿಷ್ಟ ಜಾಗಗಳು ನಮ್ಮ ಬ- ಇವರು ಅರ್ಚಕರು ಮೆನ್ಷನ್ ಮಾಡಿದ್ರು. ಆ ಜಾಗಕ್ಕೆ ಅಲ್ಲಿ ವಿನಾಯಕನ ದೇವಸ್ಥಾನ ಐತೆ, ಅಲ್ಲಿವರೆಗೂ ಕರ್ಕೊಂಡು ಹೋಗ್ತೀವಿ. ಅದಾದ ನಂತರ ಮತ್ತೆ ಈವ್ನಿಂಗ್ ಐದೂವರೆ ಮೇಲೆಗೆ ಹೆಣ್ಣು ಮಕ್ಕಳ ಕಡೆಯಿಂದ ಮತ್ತೆ ಅದೇ ಜಾಗಕ್ಕೇನೆ ನಾವು ಆ ರಥೋತ್ಸವನ ವಾಪಸ್ ತಗೊಂಡ್ಬಿಡ್ತೀವಿ. ಆಮೇಲೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಆ, ಗ- ಗ್ರಾಮಸ್ಥರನ್ನೇ ಮಾಡ್ತಾರೆ. ಅಲ್ಲಿ ಸುಮಾರು ಒಂದು ಎಂಟತ್ತು ಸಾವಿರ ಜನ ಊಟ ಮಾಡ್ತಾರೆ. ನಿನ್ನೆ ರಾತ್ರಿನೇ ಮೂರು ಸಾವಿರ ಜನ ಮೇಲೆ ಊಟ ಮಾಡಿದ್ದಾರೆ. ಇದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಸೊ ಈ ರೀತಿ ಆಮೇಲೆ ಇವತ್ತು ವಿವಿಧ ಕಾರ್ಯಕ್ರಮಗಳು ನೀವು ನೋಡ್ತಿರಲ್ಲ, ಇವೆಲ್ಲ ಬಂದಿರತಕ್ಕಂಥದ್ದು ಅದು ಎಲ್ಲ ತಾತ್ಕಾಲಿಕ ಅವೆಲ್ಲ. ಈ ಮತ್ತೆ ಇದಕ್ಕಿಂತ ಮುಂಚಿತವಾಗಿ ಒಂದು ನಾಲ್ಕು ಐದು ದಿವಸದ ಕೂಡ ನೋಡಿ ಈ ಥರ ವಿಶೇಷವಾಗಿ ಹಂಸವಾಹನೋತ್ಸವ, ವಿಶೇಷವಾಗಿ ಗಜೇಂದ್ರ ಮುಖ ಇವೆಲ್ಲನೂ ಈ ಕಾರ್ಯಕ್ರಮಗಳು ನಡೀತವೆ. ಕಲ್ಯಾಣೋತ್ಸವ ನಡೀತಾ ಇರ್ತದೆ ಒಂದು ರೀತಿಯಾಗಿ ಅಂತ. ಸೊ ಇವತ್ತು ಅಂತಿಮವಾಗಿ ಇದು ಮತ್ತೆ ರಾತ್ರಿಗೆ ಪಲ್ಲಕ್ಕಿಗಳು ಅದೆಲ್ಲ ಇರುತ್ತೆ. ನಾಳೆ ಕುದುರೆ ಪಾರೋತ್ಸವ ಅಂತ ಹೇಳಿದೆ. ಆಮೇಲೆ ನಾಡ್ದು ವಸಂತೋತ್ಸವ ಅಂತ ಇದೆ. ಸೊ ಈ ರೀತಿಯಾಗಿ ನಮ್ಮ ಕಾರ್ಯಕ್ರಮಗಳು.
Twelfth last day.
ಜೈ ಶ್ರೀರಾಮ್. ನಾನು ಆ, ಪ್ರವೀಣ್ ಕುಮಾರ್ ಎಚ್ ಕೆ, ವಕೀಲರಾಗಿ ವೃತ್ತಿ ಮಾಡ್ತಾ ಇದ್ದೀವಿ. ಸೊ ಈ ಗ್ರಾಮದ ಇಲ್ಲೇ ನಿರ್ತಿರ್ತಕ್ಕಂಥ ವ್ಯಕ್ತಿ. ಸೊ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಏನು ಈ ದೇವಸ್ಥಾನ ಶುರುವಾಯಿತು. ಎರಡ್ ಸಾವಿರದ ಎಂಟರಲ್ಲಿ ಈ ಗ- ಊ- ಗ್ರಾಮದ ಹಿರಿಯರೆಲ್ಲ ಸೇರಿ ಒಂದು ಈ ನಮ್ಮ ಈ ರಾಮದೇವರಿಗೆ ಒಂದು ಬ್ರಹ್ಮರಥೋತ್ಸವವನ್ನು ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರು. ಸುಮಾರು ಹತ್ತು ದಿನಗಳ ಕಾಲ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಡೀತದೆ. ಈ ದಿನ ಆ, ನಮ್ಮ ರ- ಶ್ರೀರಾಮ ದೇವರನ್ನ ಇಲ್ಲಿಂದ ಪಲ್ಲಕ್ಕಿನಲ್ಲಿ ತಗೊಂಡೋಗಿ ಆ, ಬ್ರಹ್ಮರಥೋತ್ಸವ ಆ, ರಥಕ್ಕೆ ನಿಲ್ಲಿಸಿ ತಿರುಗಿ ಸಂಜೆ ಆ, ದೂಲೋತ್ಸವ ಮತ್ತೆ ಎಲ್ಲ ಕಾರ್ಯಕ್ರಮಗಳಿರ್ತವೆ. ಈ ಕಾರ್ಯಕ್ರಮಕ್ಕೆ ಅಕ್ಕಪಕ್ಕದ ಊರ್ದವರು ಎಲ್ಲ ಸೇರಿ ಸುಮಾರು ಲಕ್ಷಾಂತರ ಜನ ಬಂದು ಈ ಕಾರ್ಯಕ್ರಮದಲ್ಲಿ ಸೇರ್ಕೊಳ್ತಾ ಇದ್ದಾರೆ. ಸೊ ನೀವು ಬನ್ನಿ, ಆ, ನೀವು ಶ್ರೀರಾಮ ದೇವರಿಗೆ ಕೃಪೆಗೆ ಪಾತ್ರ ಆಗ್ಬೇಕಂತ ಕೇಳ್ಕೊಂತೀವಿ.
ಹತ್ಕೂರಲ್ಲಿ ಬಹಳ ವಿಶೇಷವಾಗಿ ಶ್ರೀರಾಮನವಮಿ ಅವತ್ತು ಶ್ರೀರಾಮರ ರಥೋತ್ಸವ ಮತ್ತೆ ಹಳ್ಳಿಕಾರ್ ಹೋರಿಗಳ ವಿಜೃಂಭಣೆ ಮೆರವಣಿಗೆ ಮತ್ತೆ ಡೊಳ್ಳು ಕುಣಿತ, ಆ ಸುಮಾರು ಆ, ಕಲಾ ತಂಡಗಳನ್ನ ತರಿಸಿ ಇವತ್ತು ಮಾಡ್ತಾ ಇದ್ದಾರೆ. ಆ- ಆಮೇಲೆ ಇಲ್ಲಿ ಬಹಳ ವಿಶೇಷತೆ ಏನಂತಂದ್ರೆ, ಬೆಳಿಗ್ಗೆ ಅಂದ್ರೆ ಈಗ ಮಧ್ಯಾಹ್ನ ಆ ಶ್ರೀರಾಮರ ರಥನ ತಗೊಂಡೋಗಿ ಅಲ್ಲಿ ದೇವಸ್ಥಾನ ಹತ್ರ, ಈಶ್ವರ ದೇವಸ್ಥಾನ ಹತ್ರ ನಿಲ್ಸಿದ್ರೆ, ಮತ್ತೆ ಸಾಯಂಕಾಲ ಎಲ್ಲ ಊರು ಗ್ರಾಮಸ್ಥರ ಮಹಿಳೆಯರು ಮತ್ತೆ ವಾಪಸ್ ಎಳ್ಕೊಂಡ್ ಬರೋದು. ಇದು ಬಹಳ ವಿಶೇಷತೆ, ಇದೆಲ್ಲೂ ನಡೆಯಲ್ಲ. ಇದು ಒಂಥರ ಹೆಂಗ್ ಹೇಳ್ಬೇಕಂತ ಅಂದ್ರೆ ಸೀತಾರಾಮರ ಕಲ್ಯಾಣ ಮಹೋತ್ಸವನೇ ಅಂತ ಹೇಳ್ಬೇಕು. ಯಾಕಂತಂದ್ರೆ ಯುವಕರು ಮತ್ತೆ ಯುವತಿಯರು ಮತ್ತೆ ಏನಂತೀರ ಗಂಡು ಮತ್ತೆ ಹೆಣ್ಣು ಇಬ್ರು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ. ನಮ್ಮ ಗ್ರಾಮದ ಪಕ್ಕದ ಗ್ರಾಮ ಇದು, ನಮ್ಗೆಲ್ಲ ಕಾಲ್ನಡಿಗೆ ಇದು ಅಗದೂರು ಅಂತಂದ್ರೆ ಅಗದೂರು, ಇಮ್ಡಹಳ್ಳಿ ಎಲ್ಲ ನಮ್ಮ ಸಂಬಂಧಿಕರೆಲ್ಲ ಇದ್ದಾರೆ, ನಮ್ದು ಹೊರ್ತೂರು. ಆ ಬಹಳ ಖುಷಿ ಆಗುತ್ತೆ. ಆ ಕಾರಣಕ್ಕ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಆಮೇಲೆ ಇಲ್ಲಿ ಸಾವಿರಾರು ಜನಕ್ಕೂ ಇಲ್ಲಿ ಮೇನ್ ಏನಂತಂದ್ರೆ ಊಟದ ವ್ಯವಸ್ಥೆ. ಈ ಗ್ರಾಮದವರೇ ಸೇರಿ ಅನ್ನ ಸಂಪ ಸಂತರ್ಪಣೆ, ಮತ್ತೆ ಅದಕ್ಕೆ ಇಲ್ಲಿ ಒಂದು ಎಷ್ಟ್ ಸಾವಿರ ಅಣ್ಣ, ಹತ್ತು ಸಾವಿರ ಜನ ಒಂದೇ ಸಲಿಗೆ ಕೂತು ಊಟ ಮಾಡೋ ಅಷ್ಟು ವ್ಯವಸ್ಥೆ ಆ, ಇದೆ ಇಲ್ಲಿ. ಅಂದ್ರೆ ಒಂದು ಪಂಕ್ತಿಗೆ ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಇರುತ್ತೆ. ಹತ್ತು ಪಂಕ್ತಿ ನಡೆಯುತ್ತೆ ಇಲ್ಲಿ. ಹಾ ಆಮೇಲೆ ಮೂರ್ ದಿನ ಜಾತ್ರೆ ನಡೆಯೋವರೆಗೂ ಅನ್ನದಾನ ಇರುತ್ತೆ. ಬಹಳ ವಿಶೇಷತೆ ಮತ್ತೆ ಬಹಳ ಖುಷಿ ಆಗುತ್ತೆ ಈ ಜಾತ್ರೆನಲ್ಲಿ ನಾವು ಪಾಲ್ಗೊಳೋದು. ಇದಕ್ಕೆ ನಾವು ಸತತ ಐದು ವರ್ಷದಿಂದ ನಾವ್ ಇಲ್ಲಿ ಬರ್ತಾ ಇದ್ರಿ. ನಮ್ಮನ್ನ ಕರ್ಸ್ತಕ್ಕಂತ ರಾಮಕೃಷ್ಣ ಅಣ್ಣು ಮತ್ತೆ ಅಪ್ಪಾಜಿ ಅಣ್ಣು ಮತ್ತೆ ತಿಮ್ರಾಯಣ್ಣು, ಸುರೇಶ್ ಅಣ್ಣು, ಇವ್ರು ನಾಲ್ಕು ಜನ ನಮ್ಮನ್ನ ಬಂದು ಕರೀತಾರೆ. ಮತ್ತೆ ಗ್ರಾಮಸ್ಥರು ಎಲ್ರೂನು ಒಗ್ಗೂಡಿದ್ದಾರೆ. ನಾವ್ ಹೇಳ್ತಾ ಹೋದ್ರೆ ಎಲ್ರ ಹೆಸರು ಹೇಳ್ಬೇಕಾಗತ್ತೆ. ಆ ಕಾರಣಕ್ಕ ಆ ಬಹಳ ಖುಷಿ ಆಗುತ್ತೆ. ಇವ ಇತ್ತೀಚಿನ ಕಾಲದಲ್ಲಿ ದನ ಮೇಯ್ಸಕ್ ಆಗ್ದಿರೋ ಹೋದ್ರುನು ಹಳ್ಳಿಕಾರ್ ರಾಸುಗಳನ್ನ ಕರ್ಸಿ ಮೆರವಣಿಗೆ ಮಾಡಿಸ್ತಾ ಇದಾರೆ. ದೇವ್ರು ಇವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಆಮೇಲೆ ಅಗದೂರಿನ ಎಲ್ಲಾ ಜನತೆಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್, ಜೈ ಹಳ್ಳಿಕಾರ್.
ಇದನ್ನೇ ಜಾತ್ರೆ ಕಾರ್ಯಕ್ರಮ, ದೇವರಿಗೆ ಇದು ಅಭಿಷೇಕ ಮಾಡೋದು, ದೇವ್ರನ್ನಲ್ಲಿ ತೆಗೆದುಕೊಂಡು ಹೋಗೋದು. ಪ್ಲಸ್ ಸಾಯಂಕಾಲ ಮತ್ತೆ ಮುಡುಕ್ತಾರೆ ಅಂತ ಗಣೇಶ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿಂದ ಮತ್ತೆ ವಾಪಸ್ ಅಲ್ಲಿ ಬಂದ್ಬಿಟ್ಟು ಮತ್ತೆ ರಾತ್ರಿ ಎಲ್ಲ ಪಲ್ಲಕ್ಕಿಗಳು ಅದು ಇದು ನಡೆಯುತ್ತೆ. ನಾಳೆಗೆ ಕುದುರೆ ಪರವಾಗಿದೆ, ನಾಳಿದ್ದು ವಂಶ ಹಂಸ ವಾಹನ ಅಂತ ಇರುತ್ತೆ. ಆ, ಒಂಬತ್ತನೇ ತಾರೀಕು ಇಲ್ಲಿ ಫಂಕ್ಷನ್ ಲಾಸ್ಟ್ ಫೈನಲ್ ಆಗುತ್ತೆ. ಹನ್ನೆರಡು ಮಂಗಳಾರತಿ ಇಲ್ಲೇ ಆಗಿ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಅವತ್ತು ನಡೆಯುತ್ತೆ ಇಲ್ಲಿ. ಅಲ್ಲಿಗೆ ಅದು ಈ ಇದು ಕ್ಲೋಸ್, ಬ್ರಹ್ಮರಥೋತ್ಸವ ಕ್ಲೋಸ್ ಆಗುತ್ತೆ ಸರ್.